ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಮ್ಮ ABHYANTH STUDIAZZ YouTube ಚಾನಲ್ನ ತಾವೆಲ್ಲರೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ಚಾನಲ್ ಜೊತೆಗೆ ನೀವಿರೋದ್ರಿಂದ ನಿಮಗೆ ಅತ್ಯುತ್ತಮವಾದ ದಿವ್ಯ ದರ್ಶನ ಸಿಗುತ್ತೆ. ಭಕ್ತಿಯ ಮಾರ್ಗದಲ್ಲಿ ನಿಮ್ಮನ್ನು ಕೊಂಡೊಯ್ಯುವಂತಹ ಒಂದು ವಿಶೇಷವಾದ ಭಕ್ತಿ ಸಿಂಚನ ಈ ಚಾನಲ್ನಲ್ಲಿ ನಿಮಗೆ ದೊರೆಯುತ್ತೆ. ಮತ್ತು ವಿಶೇಷವಾಗಿ ನಿಮ್ಮೆಲ್ಲರ ಕಷ್ಟಗಳ ದೂರ ಆಗಲಿಕ್ಕಾಗಿ ಈ ಚಾನಲ್ನಲ್ಲಿ ಅನೇಕ ವಿಧವಾದ ಋಷಿಮುನಿಗಳು ನೀಡಿದಂತಹ ವೇದಗಳು, ಮಂತ್ರಗಳು ಮತ್ತು ಶ್ಲೋಕಗಳಿಂದ ಆಯ್ದ ಭಕ್ತಿ ಗೀತೆಗಳ ರಸಾವಳಿ ನಿಮಗೆ ಸಿಗುತ್ತೆ. ಇದನ್ನು ಕೇಳುವುದರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗಿ ನಿಮ್ಮ ಬದುಕು ಹಸನಾಗುತ್ತೆ. ಆತ್ಮೀಯ ಬಂಧುಗಳೇ, ಈ ಚಾನಲ್ ಜೊತೆಗೆ ಇರಿ. ಇಂದಿನ ಕಾಲಘಟ್ಟದಲ್ಲಿ ನಿಮಗಿರುವ ಒತ್ತಡ, ಆತಂಕ, ಮಾನಸಿಕ ಖಿನ್ನತೆ ಇವೆಲ್ಲವನ್ನ ದೂರ ಮಾಡುವ ಒಂದು ವಿಶಿಷ್ಟ ಸಾಧನವೇ ಮಂತ್ರಗಳು ಮತ್ತು ಶ್ಲೋಕಗಳು. ಅದನ್ನು ನಮ್ಮ ಚಾನಲ್ ಮೂಲಕ ನಿರಂತರ ಕೇಳಿ ನಿಮ್ಮ ಬದುಕು ಭವ್ಯವಾಗಲಿ.